ನಿಮ್ದು ಏನಾದರೂ ಒಂದು ಮೆಸೇಜ್ ಕೊಡಿ sir to all voters of Bengaluru. ನಾವು ಹೊಸ ಬೆಂಗಳೂರನ್ನು ನಿರ್ಮಾಣ ಮಾಡಬೇಕು. ತಾವು ಆ, ಮಾಡಿರುವಂಥ ಫೌಂಡೇಶನ್ನ ಮೇಲೆ ನಾವು ಹೊಸ ನ- ನಗರವನ್ನು ಮತ್ತೆ ನೆಕ್ಸ್ಟ್ ಲೆವೆಲಿಗೆ ತೆಗೆದುಕೊಂಡು ಹೋಗಬೇಕು ಅನ್ನೋ ಕನಸಿನಿಂದ ಹೊರಟಿದ್ದೀವಿ. ತಮ್ಮ ಒಂದು ಸಂದೇಶ ಕೊಡಿ ಸರ್.
ಬೆಂಗಳೂರಿನ ಸಮಗ್ರ ಬೆಳವಣಿಗೆಗೆ ಮತ್ತು ವಿಕಾಸಕ್ಕೆ ಈ ಪಾರ್ಲಿಮೆಂಟ್ ಚುನಾವಣೆ ಬಹಳ ಒಂದು ಮುಖ್ಯ ಮೈಲಿಗಲ್ಲು. ಒಬ್ಬ ಯುವಕ ನಾಯಕನನ್ನ ನಾವು ಬೆಂಗಳೂರಿನ ಪುನರ್ ನಿರ್ಮಾಣಕ್ಕೆ ನಾವು ಅನುವು ಮಾಡಿಕೊಡ್ತಾ ಇದ್ದೇವೆ. ಭಾರತೀಯ ಜನತಾ ಪಾರ್ಟಿ ಹೊಸ ತಲೆಮಾರಿನ ನಾಯಕರುಗಳನ್ನು ಸೃಷ್ಟಿ ಮಾಡುವ ದಿಕ್ಕಿನಲ್ಲಿ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಹೆಜ್ಜೆಯನ್ನ ಹಾಕಿದ್ದಾರೆ. ಗೆಳೆಯ ತೇಜಸ್ವಿ ಸೂರ್ಯ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಬೆಂಗಳೂರು ನಗರವನ್ನ ದಿವಂಗತ ಅನಂತಕುಮಾರ್ ಅವರು ಎಲ್ಲಿ ಬಿಟ್ಟು ಹೋದ್ರೋ ಅಲ್ಲಿಂದ ಇನ್ನು ಹೊಸ ದಿಗಂತಗಳತ್ತ ನಮ್ಮ ನಗರವನ್ನು ತೆಗೆದುಕೊಂಡು ಹೋಗಬೇಕಾಗಿದೆ. ಆ ಕಾರಣ ನನ್ನ ಕಳಕಳಿಯ ಮನವಿ ಬೆಂಗಳೂರಿನ ಮತದಾರರಿಗೆ, ಈ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ನಿಮ್ಮ ಅಖಂಡ ಆಶೀರ್ವಾದವನ್ನ ಮಾಡುವುದರ ಮೂಲಕ ಬೆಂಗಳೂರು ಮತ್ತೆ ಜಾಗತಿಕ ಮಟ್ಟದಲ್ಲಿ ತನ್ನ ಹೆಗ್ಗಳಿಕೆಯನ್ನ ಮುಂದುವರಿಸಿಕೊಂಡು ಹೋಗಲಿಕ್ಕೆ ಬೇಕಾದಂಥ ಒಂದು ತೀರ್ಮಾನವನ್ನು ನಾವು ತೆಗೆದುಕೊಳ್ಳಬೇಕಾಗಿದೆ. ಆ ತೀರ್ಮಾನ ತೇಜಸ್ವಿ ಸೂರ್ಯ ನಮ್ಮ ಪಕ್ಷದ ಪರವಾಗಿ ಲೋಕಸಭೆಯಲ್ಲಿ ತಮ್ಮ ಧ್ವನಿಯನ್ನು ಎತ್ತುವುದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಆ ಆಶೀರ್ವಾದದ ಬಲ ಅವರನ್ನ ಲೋಕಸಭೆಗೆ ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ಇನ್ನೂ ಪುಷ್ಟಿಯನ್ನು ಕೊಡಲಿಕ್ಕೆ ನಾವು ಕಳಿಸ್ತಕ್ಕಂಥ ಯೋಗ್ಯವಾದಂಥ ಅಭ್ಯರ್ಥಿ ಆಗ್ತಾರೆ. ಅವರಿಗೆ ಶುಭ ಆಗಲಿ.
Thank you so much sir, thank you so much.